ಹಾಯ್ ಹಲೋ ನಮಸ್ಕಾರ ರೀ ಎಲ್ಲ ಕಬ್ಬ ಕಡೆ ಮಂದಿಗೆ. ಎಲ್ಲರೂ ಭಾಳ ಮಂದಿ ಕೇಳಕತ್ತಿದ್ರಿ, ಅಣ್ಣ ಸಿಲ್ವರ್ ಮಷಿನ್ ಡೀಸೆಲ್ ಎವರೇಜ್ ಏನೈತಿ, ಡೀಸೆಲ್ ಎವರೇಜ್ ಏನೈತಿ ಅಂತೇಳಿ. ಈ ಸಿಲ್ವರ್ ಮಷಿನ ನಮ್ಮ ಕೈಯಾಗಂತೂ ತಾಸಿಗೆ ಹದಿನೆಂಟರಿಂದ ಹತ್ತೊಂಬತ್ತು ಲೀಟ್ರ್ ಎಣ್ಣೆ ಬಡ್ದೈತಿ. ಮತ್ತು ಅಕಸ್ಮಾತ್ ಎಲ್ರಿ ಎಕರೆಗೆ ಅರವತ್ತ ಅರವತ್ತೈದು ಎಪ್ಪತ್ತು ಟನ್ ಬೀಳುವಂಥ ಕಬ್ಬು ಇದ್ದು ಅಂದ್ರೆ ತಾಸಿಗೆ ಮಿನಿಮಮ್ ಇಲ್ಲಂದ್ರೆ ಮೂವತ್ತು ಟನ್ ರೀ ಗಚ್ಚಿ ಕಬ್ಬ ಕಡಿತೈತಿ. ಮಷಿನ್ ಪವರ್ಫುಲ್ ಐತಿ. ಮಷಿನ್ ಬದ್ದಲ್ ಯಾರೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ಚಲೋ ಮಷಿನ್ ಐತಿ. ಅಕಸ್ಮಾತ್ ನಾ ಹೇಳು ಮಾತು ಮ್ಯಾಗ ನಿಮಗೆ ಎಲ್ರಿ ನಂಬಿಕೆ ಇರಲಿಲ್ಲ ಅಂದ್ರೆ ನಮ್ಮ ಮಷಿನ್ ಇಲ್ಲಿ ಹಾವೇರಿಯಾಗ ಚಾಲೂ ಐತಿ. ಇನ್ನೂ ಒಂದು ಎಂಟರಿಂದ ಹತ್ತು ದಿವ್ಸ ಇಲ್ಲಿ ಹಾವೇರಿಯಾಗ ಇರ್ತೈತಿ. ನೀವು ಬರ್ಬೋದು, ನೋಡ್ಬೋದು. ಅಂದ್ರೆ ನೀವು ಪಕ್ಕಾ ನೋಡ್ರಿ ಅಂದ್ರೆ ನಿಮಗೆ ಗೊತ್ತಾಕೈತಿ ಮಾಹಿತಿ. ಹಾಂ, ಸುಳ್ಳು ಮಾಹಿತಿ ಕೊಟ್ಟ ಅದರಿಂದ ಯಾರಿಗೂ ಉಪಯೋಗ ಆಗೋದಿಲ್ಲ. ಯಾವುದೇ ಮಷಿನ್ ಆಗಲಿ ಒಂದು ವ್ಯವಸ್ಥಿತ ಕಬ್ಬ ಚಲೋ ಕಬ್ಬ ಕಡಿಬೇಕಾರೆ ಅದಕ್ಕೆ ಮೇನ್ ಆಪ್ರೇಟರ್ ಕಾರಣ ಆಕಾರ. ಎಲ್ಲ ಆಪ್ರೇಟರ್ ಕೈಯಾಗಿರ್ತೈತಿ ಮಷಿನ್. ಏನ್ರಿ ಅದು ನಾವು ಓಡಿಸ್ರು ನನ್ನ ಕೈಯಾಗ ಓಡ್ತೈತಿ, ನೀವು ಓಡಿಸ್ರು ನಿಮ್ಮ ಕೈಯಾಗ ಓಡ್ತೈತಿ. ಆದ್ರೆ ಕಬ್ಬ ಯಾವ ರೀತಿ ಬೆಳೆದೈತಿ, ಹೆಂಗೆ ಬಿದ್ದೈತಿ, ಅದನ್ನ ನೋಡ್ಕೊಂಡು ಹೆಂಗೆ ಓಡಿಸ್ಬೇಕು ಅನ್ನೋದು ನಮ್ಮ ತಲೆಯಾಗ ಇರ್ಬೇಕಾಕೈತಿ. ನಮ್ಮ ಕೈಯಾಗಂತೂ ಗಾಡಿ ಏನೂ ಕಿರಿಕಿರಿ ಮಾಡಿಲ್ಲ. ನಾವು ಡೈಲಿ ಇಲ್ಲಂದ್ರೂ ತಾಸಿಗೆ ಇಪ್ಪತ್ತೈದರಿಂದ ಮೂವತ್ತು ಟನ್ ಡೈಲಿ ಕಡಿತೀವಿ. ನಿಮ್ಗೆ ಅಷ್ಟು ಮೀರಿ ನಂಬಿಕೆ ಇರಲಿಲ್ಲ ಅಂದ್ರೆ ರೀಡಿಂಗ್ ಹಾಕ್ತೀನಿ ನೋಡ್ರಿ ವಿಡಿಯೋ ಒಳಗೆ, ಮೇಲೆ ರೀಡಿಂಗ್ ಹಾಕ್ತೀನಿ, ಬೇಕಾದ್ರೆ ನೋಡ್ಕೊಂಬರ್ರಿ ಹೋಗಿ. ನಾವು ಪ್ರತಿಯೊಂದೊಂದು ಪ್ಲಾಟ್ನು ರಿವರ್ಸ್ ಹಾಕಿ ಕಡ್ದೀವಿ. ರಿವರ್ಸ್ ಹಾಕಿ ಕಡಿದ್ರೂ ಮಿನಿಮಮ್ ಇಲ್ಲಂದ್ರೂ ತಾಸಿಗೆ ಇಪ್ಪತ್ತೈದರಿಂದ ಮೂವತ್ತು ಟನ್ ಕಬ್ಬ ಕಡ್ದೇ ಕಡಿತೈತಿ. ಅಡ್ಬ್ಲು ಕೂಡ ಪೂರಾ ಕಡಿಮೆ ತಿಂತೈತಿ. ಎಷ್ಟು ಎರಡು ನೂರು ಲೀಟ್ರ್ ಎಣ್ಣೆಗೆ ಹತ್ತು ಲೀಟ್ರ್ ಬಡಿತೈತಿ ಅಡ್ಬ್ಲು. ಹ್ಞೂ.
ಏ ಹೊಳಸ್ ನಿಂದ್ರಸ. ಈ ಕಡೆ ಬಾ, ಏ, ಈ ಕಡೆ ಬಾ. ಗಾಡಿ ಪಮ್ಮೆ ಪಮ್ಮೆ ಪಮ್ಮೆ.
ಯಾ ಯಾ. ಫುಲ್ ಪಟ್ ಹೋಗಲ್ಲ.